ಯುವನಿಧಿ ಯೋಜನೆಯ pending ಹಣವನ್ನು ಈಗಾಗಲೇ ಸರ್ಕಾರ ಬಿಡುಗಡೆ ಮಾಡಿ ತುಂಬ ಜನನು ಪಡ್ಕೊಂಡಿದ್ದಾರೆ. ಈಗಾಗಲೇ ಒಂದು 70%ರಷ್ಟು ಜನಕ್ಕೆ ಈ ಒಂದು ಯುವನಿಧಿ ಯೋಜನೆಯ pending ಹಣ ಬಂದಿದೆ. ಇನ್ನೂ ಒಂದು 30% ಜನರಿಗೆ ಈ ಒಂದು ಯುವನಿಧಿ ಯೋಜನೆಯ pending ಹಣ ಆಗಿರ್ಬೋದು ಅಥವಾ ಒಂದು ಕಂತಿನ ಹಣನೂ ಸಹ ಬಂದಿಲ್ಲ, ಅಂಥವರಿಗೂ ಸಹ ನಿಮಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಒಂದು pending ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ? ಹಾಗೆ ಇದ್ರ ಜೊತೆಯಲ್ಲಿ ಈಗ ಕೆಲವರಿಗೆ ಸ್ಟೇಟಸಲ್ಲಿ DBT pushed ಅಂತ ಬರ್ತಾ ಇದೆ. ಈ ರೀತಿ ಬಂದರೆ ಹಣ ಎಷ್ಟು ದಿನದಲ್ಲಿ ಜಮಾ ಆಗುತ್ತೆ? ಮತ್ತು ಇಲ್ಲಿ ಸೆಲ್ಫ್ ಡಿಕ್ಲರೇಷನಲ್ಲಿ ಒಂದು ಹೊಸ ಅಪ್ಡೇಟನ್ನು ತಂದಿದ್ದಾರೆ. ಹಾಗೆ ಇದ್ರ ಜೊತೆಯಲ್ಲಿ ಕೆಲವರು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡೋಕೆ ಹೋದರೆ ಡೇಟಾ ಫೆಚ್ ಆಗೋದಿಲ್ಲ. ಅವರಿಗೆ ಸಬ್ಮಿಟ್ ಮಾಡಿದ್ರೂ ಸಹ one of the field missing ಅಂತ ಬರುತ್ತೆ. ಈ ರೀತಿ ಬರೋದಕ್ಕೆ ರೀಸನ್ ಏನು? ಈ ರೀತಿ ಬಂದರೆ ಏನು ಮಾಡಬೇಕು? ನೆಕ್ಸ್ಟು PM Kisan ಯೋಜನೆಯ 17ನೇ ಕಂತಿನ ಹಣವನ್ನು ಸಹ ಈಗಾಗಲೇ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಈಗ ಬಿಡುಗಡೆ ಮಾಡಿ ಈಗ ತುಂಬ ಜನ ರೈತರು ಹಣವನ್ನು ಪಡ್ಕೊಂಡಿದ್ದಾರೆ. ಆದರೆ ಇನ್ನೂ ಕೆಲವರಿಗೆ ಹಣನೇ ಬರ್ತಾ ಇಲ್ಲ. ಹಾಗಾದರೆ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು? ಯಾವೆಲ್ಲ ರೈತರಿಗೆ ಹಣ ಬಂದಿಲ್ವೋ ಅಂತಹ ರೈತರಿಗೆ ಎಷ್ಟು ದಿನದಲ್ಲಿ ಈ ಒಂದು 17ನೇ ಕಂತಿನ ಹಣ ಜಮಾ ಆಗುತ್ತೆ? ಇದರ ಜೊತೆಯಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ gruhalakshmi ಯೋಜನೆಯ ಹಣದ ಬಗ್ಗೆನೂ ಸಹ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಆ ಅಪ್ಡೇಟ್ ಏನು? ಈ ಒಂದು 11ನೇ ಕಂತಿನ gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ, ಬಿಡುಗಡೆ ಮಾಡ್ತಾರಾ ಅಥವಾ ಬಿಡುಗಡೆ ಮಾಡೋದಿಲ್ವಾ? ಹಾಗೆ annabhagya ಯೋಜನೆಯ ಹಣ ಯಾವಾಗ ಬರುತ್ತೆ? ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಈ ಒಂದು PM Kisan Samman Nidhi ಯೋಜನೆಯಡಿ ಯಾರೆಲ್ಲ ರೈತರು ರಿಜಿಸ್ಟರನ್ನು ಮಾಡ್ಕೊಂಡಿದ್ದೀರಾ ಅಥವಾ ನೋಂದಣಿಯನ್ನು ಮಾಡ್ಕೊಂಡಿದ್ದೀರೋ ಅಂತಹ ರೈತರಿಗೆ ಈಗ 17ನೇ ಕಂತಿನ ಹಣ ಇದೇ ಒಂದು ಜೂನ್ ತಿಂಗಳ 18ನೇ ತಾರೀಕಿನಂದು 5 ಗಂಟೆಗೆ ಹಣ ಬಿಡುಗಡೆ ಮಾಡಿದ್ದಾರೆ. ಉತ್ತರ ಪ್ರದೇಶದ ವಾರಾಣಸಿ ಬಳಿ ಒಟ್ಟು 9 ಕೋಟಿ 26 ಲಕ್ಷ ರೈತರಿಗೆ 20,000 ಕೋಟಿ ಹಣವನ್ನು ನರೇಂದ್ರ ಮೋದಿಯವರು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹಣ ಬಿಡುಗಡೆ ಆದ ನಂತರ ಈಗಾಗಲೇ ತುಂಬ ಜನ ರೈತರಿಗೆ ಹಣ ಬಂದಿದೆ, ಹಣ ತಲುಪಿದೆ, ಹಣನೂ ಪಡ್ಕೊಂಡಿದ್ದಾರೆ. ಆದರೆ ಇನ್ನೂ ತುಂಬ ಜನ ರೈತರಿಗೆ ಹಣ ಬಂದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ ನೀವು ಇನ್ನೂ ಒಂದು 10ರಿಂದ 15 ದಿನ ಕಾಯಬೇಕಾಗಿರುತ್ತೆ. ಈ ಒಂದು 10ರಿಂದ 15 ದಿನದ ನಂತರನೂ ನಿಮಗೆ ಹಣ ಬಂದಿಲ್ಲ ಅಂತ ಅಂದರೆ ಆಗ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಬೇಕು. ಈ ಒಂದು PM Kisan ಯೋಜನೆಗೆ ಬಂದು ಇಲ್ಲಿ ನೋ your status ಮೇಲೆ ಕ್ಲಿಕ್ ಮಾಡಿ. ಆ ಒಂದು ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ಹಾಗೆ ಕ್ಯಾಪ್ಚಾ ಕೇಳುತ್ತೆ. ಈ ರಿಜಿಸ್ಟ್ರೇಷನ್ ನಂಬರು ಕ್ಯಾಪ್ಚಾನ ಎಂಟ್ರಿ ಮಾಡೋದು ಗೆಟ್ OTP ಅಂತ ಕೊಟ್ಟರೆ ನಿಮ್ಮ ಆಧಾರ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಿದ್ರೆ ಇಲ್ಲಿ ನಿಮಗೆ ಹಣ ಬಂದಿದೆ ಅಥವಾ ಇಲ್ಲ, ಯಾಕೆ ಬಂದಿಲ್ಲ ಅನ್ನೋ ರೀಸನ್ನು ಸಹ ಕಾರಣನೂ ಸಹ ತಿಳಿಸುತ್ತೆ. ನೆಕ್ಸ್ಟ್ ಈಗ ನಿಮಗೆ ರಿಜಿಸ್ಟರ್ ನಂಬರ್ ಗೊತ್ತಿಲ್ಲ ಅಂತ ಅಂದರೆ ಇಲ್ಲಿ ನೋ your registration ಮೇಲೆ ಕ್ಲಿಕ್ ಮಾಡಿದ್ರೆ ಆಗ ನಿಮಗೆ ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ, ಹಾಗೆ ಕ್ಯಾಪ್ಚಾನ ಕೇಳುತ್ತೆ.
ಗೆಟ್ ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಮೊಬೈಲಿಗೆ ಒಂದು OTP ಬರುತ್ತೆ. ಅಥವಾ ಮೊಬೈಲ್ ನಂಬರ್ ಮೂಲಕ ಅಲ್ಲದೆ ನಿಮ್ಮ ಆಧಾರ್ ನಂಬರ್ ಮೂಲಕನೂ ಸಹ ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ತಿಳ್ಕೊಬೋದು. ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಕ್ಯಾಪ್ಚಾನ ಎಂಟ್ರಿ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ಗೆಟ್ ಅಂತ ಕೊಟ್ಟರೆ ಆಗ ನಿಮ್ಮ ಡೀಟೇಲ್ಸ್ ಎಲ್ಲನೂ ಸಹ ಇಲ್ಲಿ ಬರುತ್ತೆ, ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಸಹ ಬರುತ್ತೆ. ಆಗ ನೀವು ಆ ಒಂದು ರಿಜಿಸ್ಟ್ರೇಷನ್ ನಂಬರ್ ಮೂಲಕ ನಿಮಗೆ ಹಣ ಬಂದಿದೆ ಅಥವಾ ಇಲ್ಲ ಅನ್ನೋದನ್ನು ಈಸಿಯಾಗಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಈ ಒಂದು PM Kisan ಯೋಜನೆಯ 17ನೇ ಕಂತಿನ ಹಣ ನಿಮಗೆ ಬರಬೇಕು ಅಂತಂದರೆ ನೀವು ಕಡ್ಡಾಯವಾಗಿ eKYCಯನ್ನು ಮಾಡಿಸಿರ್ಬೇಕು. eKYC ಏನಾದರೂ ಮಾಡಿಲ್ಲ, eKYC pending ಇದೆ ಅಂತ ಅಂದರೆ ಅಂತಹ ರೈತರಿಗೆ ಹಣ ಬಿಡುಗಡೆ ಆಗೋದಿಲ್ಲ. ನೀವು ಯಾವಾಗ eKYC complete ಮಾಡಿಸ್ತೀರಾ ಆಗ ಮಾತ್ರ ನಿಮಗೆ ಈ ಒಂದು 17ನೇ ಕಂತಿನ ಹಣ ಜಮಾ ಆಗುತ್ತೆ. ಮತ್ತು ಇಲ್ಲಿ ಯಾರೆಲ್ಲ ಹಣ ಬಂದಿಲ್ವೋ ಅಂಥವರೆಲ್ಲರೂ ಸಹ ಮತ್ತೆ eKYC ಮಾಡಿಸ್ಬೇಕಂತ ಅಂದರೆ ಅವರೆಲ್ಲರೂ ಸಹ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಯಾರು ಇದುವರೆಗೂ ಸಹ ಇನ್ನೂ eKYC ಮಾಡಿಸಿಲ್ವೋ ಹಾಗೆ ನೀವು ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಿಮಗೇನೆ ತೋರಿಸುತ್ತೆ eKYC pending ಅಂತ. ಅಂತಹ ರೈತರು ಮಾತ್ರ ನೀವು eKYCಯನ್ನು ಮಾಡಿಸ್ಬೇಕಾಗಿರುತ್ತೆ. ನೆಕ್ಸ್ಟ್ ಈ ಒಂದು PM Kisan ಯೋಜನೆ ಅಡಿ ನೋಂದಣಿ ಮಾಡ್ಕೊಂಡಿದ್ರು ಮತ್ತು eKYC ಮಾಡಿಸಿದ್ರು ಸಹ ನಿಮ್ಗೇನಾದರೂ ಹಣ ಬಂದಿಲ್ಲ ಅಂತ ಅಂದರೆ ಅಂಥವರು ನೀವು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಅಥವಾ ಕೃಷಿ ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ನೀವು ನಿಮಗೆ ಏನು ಸಮಸ್ಯೆ ಆಗಿದೆ ಅಂತ ಚೆಕ್ ಮಾಡಿಸ್ಬೋದು. ನೆಕ್ಸ್ಟ್ gruhalakshmi ಯೋಜನೆಯ 11ನೇ ಕಂತಿನ ಬಗ್ಗೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೂ CM ಸಿದ್ದರಾಮಯ್ಯನವರು ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಅಪ್ಡೇಟ್ ಏನು ಅಂತ ಅಂದರೆ, ಈಗಾಗಲೇ ಈ ಒಂದು gruhalakshmi ಯೋಜನೆಯ 11ನೇ ಕಂತಿನ ಹಣ ಈ ಒಂದು ಜೂನ್ ತಿಂಗಳ 15ನೇ ತಾರೀಕಿನ ಒಳಗಡೆನೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ರು. ಆದರೆ ಈಗ ಇದುವರೆಗೂ ಬಿಡುಗಡೆ ಮಾಡದೇ ಇರುವ ಕಾರಣ ಜನರೆಲ್ಲರೂ ಸಹ ನೀವು ಹಾಕ್ತಿರೋ ಇಲ್ವೋ, ನಮಗೆ ಯಾಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಸ್ವತಃ ಸುದ್ದಿಗೋಷ್ಠಿಯಲ್ಲಿ ಇವರೇ CM Siddaramaiah ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ, ನೆಕ್ಸ್ಟು ಒಂದು ವಾರದ ಒಳಗಡೆನೆ ನಾವು ಈ ಒಂದು 11ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ. ನಮಗೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿಡುಗಡೆ ಮಾಡಬೇಕಾದ್ರೆ ನಾವೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಣೆಯನ್ನು ಮಾಡ್ತೀವಿ ಅಂತ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು annabhagya ಯೋಜನೆಯ ಹಣನೂ ಸಹ ಬಿಡುಗಡೆ ಮಾಡಿರಲಿಲ್ಲ. ಎಲೆಕ್ಷನ್ ಕಾರಣದಿಂದ ಈಗ ತುಂಬ pending ಹಣ ಇಟ್ಕೊಂಡಿದ್ರು ತುಂಬ ತಿಂಗಳಿಂದನೂ ಸಹ. ಈಗ ಏಪ್ರಿಲ್ ತಿಂಗಳಿಂದನೂ ಸಹ annabhagya ಯೋಜನೆಯ ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ. ಆದರೆ ಈಗ ನಿನ್ನೆಯಿಂದ ಯಾರಿಗೆಲ್ಲ pending ಹಣ ಬಂದಿರಲಿಲ್ಲ ನೋಡಿ, ಮಾರ್ಚ್ ಆಗಿರ್ಬೋದು, ಫೆಬ್ರವರಿ ಆಗಿರ್ಬೋದು, ಜನವರಿ ಆಗಿರ್ಬೋದು, ಹಾಗೆ ಈಗ ಏಪ್ರಿಲ್ ತಿಂಗಳಿನ ಹಣವನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ತುಂಬ ಜನ ಫಲಾನುಭವಿಗಳು ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣವನ್ನು ನಿನ್ನೆಯಿಂದಲೇ ಪಡ್ಕೊತಾ ಇದ್ದಾರೆ. ನಿಮ್ಗೇನಾದರೂ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಬಂದಿದೆ ಅಥವಾ ಇಲ್ಲ ಅಂತ, ಬೇರೆಯವರಿಗೂ ಸಹ ಗೊತ್ತಾಗುತ್ತೆ. ಈ ಅನ್ನಭಾಗ್ಯ ಯೋಜನೆಯ ಹಣ ನಿಮಗೆ ಬಂದಿದೆ ಅಥವಾ ಇಲ್ಲ ಅಂತ ನೀವು ತಿಳ್ಕೊಬೇಕು ಅಂದರೆ ಸ್ಟೇಟಸನ್ನು ಚೆಕ್ ಮಾಡಬೇಕು.
ಹಾಗೆ ನಿಮಗೆ annabhagya ಆಗಿರ್ಬೋದು, gruhalakshmi ಆಗಿರ್ಬೋದು, ಯಾವುದೇ ಒಂದು ಯೋಜನೆ ಹಣ ಬರಬೇಕು ಅಂದರೂ ನೀವು ಕಡ್ಡಾಯವಾಗಿ ekyc ಮಾಡಿಸಿರಲೇಬೇಕು. ನಿಮಗೆ ಈ ಒಂದು annabhagya ಯೋಜನೆಯ ಸ್ಟೇಟಸನ್ನು ಚೆಕ್ ಮಾಡಬೇಕು, gruhalakshmi ಯೋಜನೆಯ ಸ್ಟೇಟಸ್ ಚೆಕ್ ಮಾಡಬೇಕು ಅಥವಾ ekyc ಮಾಡಿಸ್ಬೇಕು, ಹಾಗೆ PM Kisan ಯೋಜನೆಯ ಹಣ ಬಂದಿದೆ ಅಥವಾ ಇಲ್ಲ ಅಂತ ಚೆಕ್ ಮಾಡಿಸ್ಬೇಕು ಅಂತ ಅಂದರೆ ನೀವು ಈ ಒಂದು MP online computer ಸೆಂಟರನ್ನು ಕಾಂಟ್ಯಾಕ್ಟ್ ಮಾಡಿ. ಇವರ ಕಾಂಟ್ಯಾಕ್ಟ್ ನಂಬರು ಸಹ ಇದೆ. ಹಾಗೆ ಇವರು ನಿಮಗೆ annabhagya ಆಗಿರ್ಬೋದು, gruhalakshmi ಆಗಿರ್ಬೋದು, ಬೇರೆ ಯಾವುದೇ ಒಂದು ಆನ್ಲೈನ್ ಸೇವೆ ಬೇಕಿದ್ರೂ ನಿಮಗೆ ಮಾಡಿಕೊಡ್ತಾರೆ. ಇವರಿಗೆ CSC login IDನೂ ಸಹ ಇದೆ. ಈ ಒಂದು ಕಂಪ್ಯೂಟರ್ ಸೆಂಟರನ್ನು ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅಂದರೆ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲೇ ನಿಮ್ಮ ekyc ಮಾಡಿಕೊಡ್ತಾರೆ, ಅಥವಾ ನಿಮಗೆ ಸ್ಟೇಟಸ್ ಬೇಕಿದ್ರೆ ಸ್ಟೇಟಸು ಸಹ ಚೆಕ್ ಮಾಡಿಕೊಡ್ತಾರೆ. ಹಾಗೆ ನಿಮಗೆ ಯುವನಿಧಿ ಯೋಜನೆಯ ಬಗ್ಗೆ ಸಹ ಏನೇ ಸಮಸ್ಯೆ ಇದ್ದರೂ ಸಹ ನೀವು ಈ ಒಂದು MP online computer ಸೆಂಟರನ್ನು ಕಾಂಟ್ಯಾಕ್ಟ್ ಮಾಡಿ. ಇವರ ಕಾಂಟ್ಯಾಕ್ಟ್ ನಂಬರನ್ನು ಸಹ ನಾನು ಕೊಟ್ಟಿದ್ದೀನಿ, ಹಾಗೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಸಹ ಕೊಟ್ಟಿರ್ತೀನಿ. ಹಾಗೆ ಇವರ ವಾಟ್ಸಪ್ ಗ್ರೂಪ್ ಸಹ ಇದೆ, ನೀವು ಬೇಕಿದ್ರೆ ಆ ಒಂದು ವಾಟ್ಸಪ್ ಗ್ರೂಪಿಗೂ ಸಹ ಜಾಯಿನ್ ಆಗಬಹುದು. ನೆಕ್ಸ್ಟು ಈಗ ಯುವನಿಧಿ ಯೋಜನೆಯಲ್ಲಿ ಮತ್ತೆ ಒಂದು ಹೊಸ ಅಪ್ಡೇಟನ್ನು ತಂದಿದ್ದಾರೆ. ಹಾಗಾದರೆ ಆ ಅಪ್ಡೇಟ್ ಏನು ಅಂತ ಅಂದರೆ, ಈಗ ನೀವು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾದ್ರೆ ಈ 3 ಮಂತನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಜೂನ್ ಮಂತನ್ನು ಸೆಲೆಕ್ಟ್ ಮಾಡೋದಕ್ಕೆ ಆಪ್ಷನ್ ಇರಲಿಲ್ಲ. ಆದರೆ ಈಗ ಮತ್ತೆ ಈ ಒಂದು ಹೊಸ ಅಪ್ಡೇಟನ್ನು ತಂದಿದ್ದಾರೆ. ಇಲ್ಲಿ ನೀವು ಜೂನ್ ಮಂತ್ ಸೆಲ್ಫ್ ಡಿಕ್ಲರೇಷನು ಸಹ ನಿಮಗೆ ಬೇಕಿದ್ರೆ ಹೌದು ಅಂತ ಕೊಡ್ಬೋದು, ಬೇಡ ಅಂದರೆ ಇಲ್ಲಿ ನೋ ಅಂತ ಕೊಡ್ಬೋದು. ಇಲ್ಲಿ ನಿಮಗೆ ಎರಡು ಆಪ್ಷನ್ನು ಸಹ ಇದೆ. ನಿಮಗೆ ಯಾವ ಆಪ್ಷನ್ ಬೇಕೋ ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಈ ಒಂದು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡ್ಬೋದು. ನೆಕ್ಸ್ಟು ಇನ್ನು ಕೆಲವರಿಗೆ ಈಗ ಸೆಲ್ಫ್ ಡಿಕ್ಲರೇಷನ್ ಮಾಡೋದಕ್ಕೆ ಡೇಟಾ ಫೆಚ್ ಆಗ್ತಾ ಇಲ್ಲ, ಹಾಗೆ ಸಬ್ಮಿಟ್ ಮಾಡಿದ್ರು ಸಹ one of the field missing ಅಂತ ಬರ್ತಾ ಇದೆ. ಹಾಗಾದರೆ ಯಾಕೆ ಈ ರೀತಿ ಬರುತ್ತೆ one of the field missing ಅಂದರೆ, ನಿಮಗೆ ಇಲ್ಲಿ ಡೇಟಾ ಫೆಚ್ ಆಗೋದಿಲ್ಲ. ನಿಮ್ಮ ನೇಮ್ ಆಗಿರ್ಬೋದು, ರೆಫರೆನ್ಸ್ ನಂಬರ್ ಆಗಿರ್ಬೋದು, ಇವೆರಡೂ ಫೆಚ್ ಆಗಿಲ್ಲ ಅಂದರೆ ಆಗ ನಿಮಗೆ one of the field missing ಅಂತ ಬರುತ್ತೆ. ಈ ಡೀಟೇಲ್ಸು ಫೆಚ್ ಆಗಬೇಕು ಅಂದರೆ ನಿಮಗೆ ಒಂದು ಕಂತಿನ ಹಣನಾದರೂ ಸಹ ಬಂದಿರಬೇಕು. ಒಂದು ಕಂತಿನ ಹಣನೂ ಬಂದಿಲ್ಲ ಅಂದರೆ ಆಗ ನಿಮಗೆ ಡೀಟೇಲ್ಸ್ ಫೆಚ್ ಆಗೋದಿಲ್ಲ. ಈಗಾಗಲೇ ಇನ್ನು ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ಲ, ಹಾಗೆ pending ಹಣ ಇನ್ನು ಯಾರಿಗೆಲ್ಲ ಬಂದಿರಲಿಲ್ಲ ಅಂಥವ್ರಿಗೆಲ್ಲರಿಗೂ ಸಹ ಈಗಾಗಲೇ ಒಂದು 70% ಜನರಿಗೆ ಈ ಒಂದು ಯುವನಿಧಿ ಯೋಜನೆಯ ಹಣವನ್ನು ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ನೆಕ್ಸ್ಟ್ ಇನ್ನು ಯಾರಿಗೆಲ್ಲ ಒಂದು ಕಂತಿನ ಹಣನೂ ಬಂದಿಲ್ವಾ ಅಂಥವರಿಗೆ ನಿಮಗೆ ಈ ಮಂತ್ ಎಂಡಿಂಗ್ ಅಷ್ಟರಲ್ಲೇ ಬರುತ್ತೆ. ಈ ಮಂತ್ ಎಂಡಿಂಗ್ ಅಷ್ಟರಲ್ಲಿ ಬಂದಿಲ್ಲ ಅಂದರೆ ನೆಕ್ಸ್ಟ್ ಮಂತ್ 15ನೇ ತಾರೀಕಿನ ಒಳಗಡೆನೆ ನಿಮಗೆ ಬರುತ್ತೆ. ನೆಕ್ಸ್ಟ್ ಈಗ ಹಣ ಬಂದಿಲ್ಲ ಅಂತ ಅಂದ್ರೂ ಸಹ ನೀವು ಸ್ಟೇಟಸನ್ನು ಚೆಕ್ ಮಾಡಿದಾಗ ಸ್ಟೇಟಸಲ್ಲಿ ಇಲ್ಲಿ ಕೆಲವರಿಗೆ DBT pushed ಹಾಗೆ ಪೇಮೆಂಟ್ ಸ್ಟೇಟಸ್ ಬಂದು pending ಅಂತ ಇದೆ. ಈ ರೀತಿ ಬಂದರೆ ಎಷ್ಟು ದಿನದಲ್ಲಿ ಹಣ ಬರುತ್ತೆ ಅಂತ ಅಂದರೆ ನಿಮಗೆ ಒಂದು ವಾರ ಅಥವಾ 2 ವಾರದ ಒಳಗಡೆನೆ ನಿಮಗೆ ಹಣ ಜಮಾ ಆಗುತ್ತೆ. ನೆಕ್ಸ್ಟ್ ನಿಮಗೆ ಹಣ ಬಂದ ಮೇಲೆ ಇಲ್ಲಿ ನಿಮಗೆ ಪ್ರೆಸೆಂಟ್ ಸ್ಟೇಟಸ್ ಬಂದು ಪ್ರೊಸೆಸ್ಡ್ ಅಂತ ಇರುತ್ತೆ, DBT processed, ಹಾಗೆ ಪೇಮೆಂಟ್ ಸ್ಟೇಟಸ್ ಬಂದು ಸಕ್ಸಸ್ ಅಂತ ಇರುತ್ತೆ. ನಿಮ್ಗೆ ಏನಾದರೂ ಇನ್ನೂ ಬಂದಿಲ್ಲ ಅಂದರೆ pending ಅಂತ ಇರುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.